ಬಂದಾಗ ಎಂಟ್ರೆನ್ಸ್ ಬರ್ತಾ ಬರ್ತಾನೆ ಆಕ್ಚುಲಿ ನಾವು ಕೆಂಪೇಗೌಡರದು ಅವರು ಕುದುರೆ ಮೇಲೆ ಕೂತ್ಕೊಂಡಿರೋದು ಒಂದು ಸ್ಟ್ಯಾಚು ಇದೆ. ಸೊ ನಾನು ಅಲ್ಲಿ ಅವಾಗ ಬರ್ತಾ ನೋಡುವಾಗ ಅನ್ನಿಸ್ತು, ಈ ಊರು ಬಹಳ ಕೆಂಪೇಗೌಡರಿಗೆ ಬಹಳ ಹತ್ರವಾದ ಊರು ಅಂತ ಅನ್ನಿಸ್ತು. ಇವತ್ತಿನ ದಿನ ನೋಡ್ತಾ ಇದ್ದೀನಿ, because last time ಮಾಡಿದ್ದಾರೆ ಅಂತ ಹೇಳಿದ್ರು, ಬಟ್ ನನಗೆ ಅಷ್ಟು ನೆನಪಾಗ್ತಿಲ್ಲ ಫಂಕ್ಷನ್ ಅಟೆಂಡ್ ಮಾಡಿದ್ದು. ಬಟ್ ಇವತ್ತು ದಿನ ಎಲ್ಲರೂ ಕೂಡ ನೋಡಿದ್ರೆ ಬಹಳ ಖುಷಿ ಆಗುತ್ತೆ. ಇವತ್ತು ದಿನ ನೀವು ಕೆಂಪೇಗೌಡರದ್ದು ಜನ್ಮದಿನ ಆಚರಣೆ ಮಾಡ್ತಿರೋದು. ಒಂದಂದ್ರೆ ನಾವು ಯಾರೇ ಹುಟ್ಟಿದ ಹಬ್ಬನ ಆಚರಣೆ ಮಾಡ್ಬೇಕಾದ್ರೆ ಒಂದು ಒಗ್ಗಟ್ಟಿನಿಂದ ಮಾಡ್ತೀವಿ ನಾವು. ಅದೇ ತರ ನಾವು ಒಂದು ಏನ್ ಅನ್ಕೋಬೇಕಂದ್ರೆ, ನಮ್ಮ ದೇಶದಲ್ಲಿ ಸುಮಾರು ಜನದ್ದು ಬರ್ತಡೇನ ನಾವು ಈ ತರ ಜನ್ಮದಿನ ಆಚರಣೆ ಮಾಡ್ತೀವಿ. ನಾವು ಎಲ್ಲರೂ ಒಟ್ಟಿಗೆ ಸೇರಿ ಮಾಡಿದ್ರೆ ಡೆಫಿನೆಟ್ ಆಗಿ ನಮ್ಮ ದೇಶದಲ್ಲಿ ಇರುವ ಭಿನ್ನ ಅಭಿಪ್ರಾಯ ಏನೇನಿರುತ್ತೆ ಕೂಡ ಅದನ್ನೆಲ್ಲ ಹೋಗ್ಲಾಡ್ಸಕ್ ಸಾಧ್ಯ ಆಗುತ್ತೆ. ಇದನ್ನ ನಾವು ಒಂದು ಉತ್ಸಾಹದಿಂದ ಮಾಡ್ಕೊಂಡು ಆಮೇಲೆ ತುಂಬಾ ಚೆನ್ನಾಗಿ ಮಾಡ್ತೀವಿ. ಡೆಫಿನೆಟ್ ಆಗಿ ನಮ್ಮ ನಾನ್ ನಿಮ್ಗೆ ಹೇಳ್ದಲ್ಲ, ಏನೇ ಭಿನ್ನ ಭಿನ್ನ ಅಭಿಪ್ರಾಯ ಇರುತ್ತೆ ನೋಡಿ, ಅಂತವೆಲ್ಲ ಹೋಗ್ಲಾಡ್ಸಕ್ ಸಾಧ್ಯ ಆಗುತ್ತೆ. ಕರೀತು ಅಂದ್ರೆ ಸ್ವಲ್ಪ ಈ ಹಿಂದೆ ಇರೋದೇ ಜಾಸ್ತಿ. ಇವತ್ತಿನ ದಿನ ನೀವು ಎಲ್ಲರೂ ಜೊತೆಗಿರೋದ್ರಿಂದ ನನಗೆ ಲೋಕ ಅದಾಲತ್ ಕೂಡ ಬಗ್ಗೆ ಹೇಳ್ಬೋದು. ಸೊ ನಿಮ್ಗೆಲ್ಲ ಗೊತ್ತಿದೆ, 12ನೇ ತಾರೀಕು ಜುಲೈ 12 ಲೋಕ ಅದಾಲತ್ ನಮ್ದು ಲೋಕ ಅದಾಲತ್ ದಿನ. ಮ್ಯಾಟರ್ಸ್ ಸುಮಾರು ಕಾಂಪ್ರಮೈಸ್ ಮಾಡ್ಬೋದು, ಕಾಂಪ್ರಮೈಸ್ ಮ್ಯಾಟರ್ಸ್ ಅಂತ ಲೋಕ ಅದಾಲತ್ ನಿಗದಿಪಡಿಸಿದೆ 12/7. ಸೊ ನಾನು ಇವಾಗ ಇಷ್ಟೇ ಕೇಳ್ಕೊಳ್ಳೋದು, ನಿಮ್ಗೆ ಗೊತ್ತಿರಂಗೆ ನಮ್ಮ ಕರ್ನಾಟಕ ಅಮೆಂಡ್ಮೆಂಟ್ ಆಗಿದೆ ಸಿಪಿಸಿ, ಅದು 5th June ಇಂದ ಇಂಪ್ಲಿಮೆಂಟ್ ಆಗಿದೆ. ಸೊ ಅದ್ರಲ್ಲಿ ಒಂದೇನಪ್ಪ ನೀವು ನೋಡಿ ತಿಳ್ಕೊಬೇಕಾಗಿರೋದಂದ್ರೆ, ಸೆಕ್ಷನ್ 89 ನಿಮ್ಗೆ ಗೊತ್ತಿರಂಗೆ ಎಲ್ಲಾ ಮ್ಯಾಟರ್ಸ್ ಕೂಡ ನೀವು ಇವಾಗ ಹಾಕಿರೋ ಕೇಸಸ್ ಅಲ್ಲಿ ಸೂಟು ಕೂಡ ನೀವೇನಾದ್ರೂ if there is no urgency ಅಂತ ಇತ್ತು ಅಂತಂದ್ರೆ ನೀವು ಇಂಟರ್ಲಾಕ್ಯುಟರಿ ಅಪ್ಲಿಕೇಶನ್ ಹಾಕ್ಬೋದು. But if the court will decide whether there is urgency or not, ಅಂತ ಕೇಸಸ್ ನಲ್ಲೂ ಕೂಡ again we are sending the matter for mediation ಗೆ ಆಗುತ್ತಾ ಇಲ್ವೋ ಅಂತ ಒಂದು ನೋಟಿಸ್ ನ ಜಾರಿ ಮಾಡಿ, ಡಿಫೆಂಡೆಂಟ್ಸ್ ಗೆ ನೋಟಿಸ್ ಜಾರಿ ಬಂದು ಮೀಡಿಯೇಷನ್ ಅಲ್ಲಿ ಕೂಡ ಮ್ಯಾಟರ್ ನ ಸೆಟಲ್ ಮಾಡ್ಕೋಬಹುದು. ಉದ್ದೇಶ ಇಷ್ಟೇ, ಆದಷ್ಟು ಮ್ಯಾಟರ್ಸ್ ಗಳನ್ನ ಮೀಡಿಯೇಷನ್ ಮೂಲಕನೇ ಸೆಟ್ಲ್ ಆಗಲಿ ಅಂತ, ಆಮೇಲೆ ಲೋಕ ಅದಾಲತ್ ಮೂಲಕನೂ ಕೂಡ ಸೆಟ್ಲ್ ಆಗಲಿ ಅಂತ ಇದನ್ನೆಲ್ಲ ಮಾಡ್ತಾ ಇರೋದೆಲ್ಲ ಲಿಟಿಗೆಂಟ್ಸ್ಗೋಸ್ಕರನೇ ಮಾಡ್ತಾ ಇರೋದು. ಸೊ ಅದನ್ನ ಕೂಡ ನೀವು ಉಪಯೋಗಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. Almost all the judicial officers ಕೂಡ ಅದೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರೋದು, ಮೇಲವರು ಕೂಡ ಅದೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. Matters, all the matters wherever it is a civil matters ನಲ್ಲಿ ಹೇಳ್ತಾ ಇರೋದು ನಾನು. ಸಿವಿಲ್ ಮ್ಯಾಟರ್ಸ್ ಅಲ್ಲಿ ಎಲ್ಲೆಲ್ಲೂ ಕಾಂಪ್ರಮೈಸ್, ಎಲ್ಲಾ ಮ್ಯಾಟರ್ಸ್ ಕಂಪಲ್ಸರಿ ಇದು ಕೊಡೋದು ಮೀಡಿಯೇಷನ್. ಬಟ್ ಆ ಒಂದು ಸಲದಲ್ಲಿ ಆಗಿಲ್ಲ ಅಂದ್ರೂ ಕೂಡ ಇನ್ನೊಂದ್ ಸಲನೂ ಕಳಿಸ್ತೀವಿ ನಾವು. ಎರಡು ಮೂರ್ ಸಲ ಆದ್ರೂ ಸಿಟ್ಟಿಂಗ್ ಆಗಿ ಮೀಡಿಯೇಷನ್ ಅಂತ. ಅಂತದಕ್ಕೆ ನಾನು ನಿಮ್ಮ ಸಹಕಾರ ಕೇಳ್ತೀನಿ, ಎಸ್ಪೆಷಲಿ ವಕೀಲರ ಸಹಕಾರ.
ಯಾಕಂದ್ರೆ ಮ್ಯಾಟರ್ ಇವತ್ತು ದಿನ ನಾನು ನಿಮ್ಗೆ ಹೇಳ್ಬೇಕಂದ್ರೆ, ನಮ್ಮ ಚಿಕ್ಕಬಳ್ಳಾಪುರಲ್ಲಿ ನಾನು ಬಂದು ನಾನು ಈ ಚಿಕ್ಕಬಳ್ಳಾಪುರನಲ್ಲಿ ಚಾರ್ಜ್ ತಗೊಂಡಾಗ it was around 39,000. ಇವತ್ತಿನ ದಿನ ನೋಡ್ಕೊಂಡು ಹೋಯ್ತು ಅಂದ್ರೆ ಅದು 43,000 ಹತ್ತತ್ರ ಹೋಗಿದೆ. 43,770 ಹತ್ತತ್ರ ಹೋಗಿದೆ. ಜಸ್ಟ್ 2 ವರ್ಷಕ್ಕೆ you can see there is lot of the number has been increased. The disposal ಕೂಡ ಜಾಸ್ತಿ ಇದ್ರೂ ಕೂಡ ಬರ್ತಾ ಇರೋ ಕೇಸಸ್, ದಾಖಲಾಗ್ತಾ ಇರೋ ಕೇಸಸ್ ಹೆಚ್ಚು ಹೆಚ್ಚಾಗ್ತಾ ಇರೋದ್ರಿಂದ the one way of disposal is definitely by way of Lok Adalat ಅಂತ. ಅಂದ್ರೆ ನಿಮ್ಮಲ್ಲೇ ಲೋಕ ಅದಾಲತ್ತಲ್ಲಿ ಕೂಡ ಮ್ಯಾಟರ್ನ ಸೆಟಲ್ಮೆಂಟ್ ಆಗೋದು. ಇನ್ನೊಂದು ಏನಂತಂದ್ರೆ, ಬೇರೆ ಪಾಸಿಬಿಲಿಟಿ ಆಫ್ ಅಡ್ವೊಕೇಟ್ಸ್ಗೆ ಅವ್ರು ಮೇ ಬಿ ನಮ್ಮ ಕೋರ್ಟ್ನವ್ರಿಗೆ ಆಕ್ಚುಲಿ ಮ್ಯಾಟರ್ನ ಸೆಟಲ್ಮೆಂಟ್ ಮಾಡಕ್ ಆಗಿಲ್ಲ ಅಂದ್ರೆ definitely to refer the matter to the mediators. ಅವ್ರು ಕೂತ್ಕೊಂಡು ಕನ್ಸಿಲೇಟ್ ಇದು ಮಾಡ್ತಾರೆ.